O T ಟಿಗೆ ಬರ್ತಿದೆ ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ kaliyugamo. ಯಾವಾಗ, ಎಲ್ಲಿ ಸ್ಟ್ರೀಮಿಂಗ್? ಬನ್ನಿ ಹೇಳ್ತೀನಿ. ಹೊಸ ದಿಗಂತ್ ಡಿಜಿಟಲ್ ಡೆಸ್ಕ್. ಟಾಲಿವುಡ್ನ ಬಹು ನಿರೀಕ್ಷಿತ ಸೈಕಾಲಜಿಕಲ್ ಥ್ರಿಲ್ಲರ್ ಕ ಚಿತ್ರ kaliyugamo ಈಗ ಒ ಟಿ ಟಿಯಲ್ಲಿ ಸ್ಟ್ರೀಮಿಂಗ್ ಆಗಲಿದೆ. ಯೂಟರ್ನ್ ಖ್ಯಾತಿಯ ನಟಿ ಶ್ರದ್ಧಾ ಶ್ರೀನಾಥ್ ಹಾಗೂ ಕಾಂತಾರ ಚಿತ್ರದ ಮೂಲಕ ಗಮನ ಸೆಳೆದಿರುವ ನಟ ಕಿಶೋರ್ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿರುವ ಈ ಸಿನಿಮಾ ಮೇ ಒಂಬತ್ತರಂದು ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ರಿಲೀಸ್ ಆಗಿತ್ತು. ಈಗ ಕೆಲವು ಮೂರು ತಿಂಗಳುಗಳಲ್ಲಿಯೇ ಈ ಚಿತ್ರ ಒ ಟಿ ಟಿಗೆ ಪ್ಲಾಟ್ಫಾರ್ಮ್ಗೆ ಸನ್ನೆಕ್ಸ್ನಲ್ಲಿ ಜುಲೈ ಹನ್ನೊಂದರಿಂದ ಸ್ಟ್ರೀಮಿಂಗ್ ಆಗುತ್ತಿದೆ. ಡೈರೆಕ್ಟರ್ ಪ್ರಮೋದ್ ಸುಂದರ್ ಅವರ ನಿರ್ದೇಶನದ ಮೊದಲ ಸಿನಿಮಾ ಇದಾಗಿದ್ದು, ಭಿನ್ನವಾದ ಕಥಾವಸ್ತುವನ್ನು ಈ ಮನೋವಿಜ್ಞಾನದ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಈ ಚಿತ್ರ ವಿಶೇಷ ನೀಡಿದೆ. ಚಿತ್ರದಲ್ಲಿ ಶ್ರದ್ಧಾ ಶ್ರೀನಾಥ್ ಅವರು ಪರಿ ಹಾಗೂ ಭೂಮಿ ಎಂಬ ಡ್ಯುಯಲ್ ಪಾತ್ರಗಳಲ್ಲಿ ಕಾಣಿಸಿಕೊಂಡರೆ, ನಟ ಕಿಶೋರ್ ಅವರು ಶಕ್ತಿ ಮತ್ತು ಸ್ಕೆಚ್ ಎಂಬ ಎರಡು ವಿಭಿನ್ನ ಪಾತ್ರಗಳಲ್ಲಿ ನಿರ್ವಹಿಸಿದ್ದಾರೆ. ಡಾನಿ ವಿನ್ಸೆಂಟ್ ಸಂಗೀತ ನೀಡಿರುವ ಈ ಚಿತ್ರ ಪ್ರೇಕ್ಷಕರಿಗೆ ಥ್ರಿಲ್ಲಿಂಗ್ ಅನುಭವನೇ ನೀಡಲಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಸಿನಿಮಾ ಥಿಯೇಟರ್ನಲ್ಲಿ ಮಿಸ್ ಮಾಡಿದರೂ ಮನೆಯಲ್ಲಿ ಆರಾಮವಾಗಿ ಕುಳಿತುಕೊಂಡು ಈ ಮೂವಿಯನ್ನು ಈಗ ಸನ್ನೆಕ್ಸ್ನಲ್ಲಿ ಎಂಜಾಯ್ ಮಾಡಬಹುದು. ದಯವಿಟ್ಟು ಈ ಸಿನಿಮಾನು ನೀವು ನೋಡಿಲ್ಲ ಅಂದರೆ ಒಂದು ಥ್ರಿಲ್ಲಿಂಗ್ ಸಿನಿಮಾ ನೋಡಿ, ಸಖತ್ತಾಗಿರುತ್ತೆ, ಮಜವಾಗಿರುತ್ತೆ. ಇದೇ ರೀತಿ ಚಾನಲ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದ.